ಸೊ ಮಾಡಕ್ಕಾಗಿರ್ಲಿಲ್ಲ. ಈ ನನ್ನ ಹತ್ರ ಒಡವೆಗಳೆಲ್ಲ, ಇದು ನನ್ನ ನೆಕ್ಲೆಸ್. ಸೊ ಇದು 20 ಗ್ರಾಮ್ ಈ ಜುಮ್ಕಿ ತಗೊಂಡಿದ್ದೀನಿ, ಕೊಡ್ತೀನಿ. ಗುಜ್ಜುದು 1 ಗ್ರಾಮ್. ಇದು ಅಮ್ಮ ಕೊಡ್ಸಿದ್ದು. ವೆಂಕಟರಮಣ ಸ್ವಾಮಿ ಪೆನ್ ಮಗನೂ ಹಾಕೊಂತಾರೆ, ನೋಡ್ಬೋದು ನೀವು. ಚೆನ್ನಾಗಿ ಕಾಣಿಸುತ್ತೆ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel VR Vishnu Kannada vlogs. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆಲ್ರೆಡಿ ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ತಮ್ಲೈನ್ ನೋಡಿ. ನನ್ನ ಗೋಲ್ಡ್ ಕಲೆಕ್ಷನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ದಿನಗಳಿಂದ ಮಾಡ್ಬೇಕು ಅನ್ಕೊಂತಾ ಇದ್ದೆ, ಮಾಡಕ್ ಆಗ್ತಾ ಇರಲಿಲ್ಲ. ಹೇಳ್ತಾರಲ್ಲ, ಎಲ್ಲಾನು ಟೈಮ್ ಕೂಡ ಬರ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ. ಸೊ ಇವತ್ತು ಟೈಮ್ ಕೂಡ ಬಂದಿದೆ ನನ್ನ gold jewellery collection ನಿಮ್ ಜೊತೆ ಶೇರ್ ಮಾಡ್ಕೊಳೋದಿಕ್ಕೆ. ಸೊ ಇದನ್ನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಇದನ್ನೆಲ್ಲ ಯಾವಾಗ ತಗೊಂಡೆ ಅನ್ನೋದನ್ನ ಒಂದ್ ಸಣ್ಣದಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಾನು ಇವಾಗ ತೋರ್ಸೋ ಎಲ್ಲಾ ಗೋಲ್ಡುನು ಬಂದು ನಾನು 7 ವರ್ಷದ ಒಳಗಡೆ ತಗೊಂಡಿರೋದು. ಸೊ ನನ್ಗೆ ಮದ್ವೆ ಆದ್ಮೇಲೆ ಅಮ್ಮ ಅವ್ರು ಕೊಡ್ಸಿರೋ ಒಡವೆಗಳು ನನ್ನ ಹತ್ರ ಒಂದೂನು ಇಲ್ಲ. ಈ ಮನೆ ಕಟ್ಟುವಾಗ ನಾವು ಅದನ್ನೆಲ್ಲ ಸೇಲ್ ಮಾಡ್ಬಿಟ್ರಿ. ಈ ಮನೆ ಕಟ್ಟಿ ಇವಾಗ 7 ವರ್ಷ ಆಗಿದೆ. 7 ವರ್ಷದಲ್ಲಿ ಇಷ್ಟೆಲ್ಲ ಒಡವೆ ತಗೊಂಡಿದ್ದೀನಿ. ಇವಾಗ ನಾನು ಏನ್ ತೋರಿಸ್ತೀನೋ ಅವೆಲ್ಲಾನು 7 ವರ್ಷದ ಒಳಗಡೆ ತಗೊಂಡಿರೋದು. ರೀಸೆಂಟ್ ಆಗಿ ಇವಾಗ ನಾನು ಏನು ತಗೊಂಡಿಲ್ಲ. ಇವಾಗಂತೂ 8,000 ಆಗಿದೆ. 8,000 ಆಗಿರೋದಕ್ಕ 1 ಗ್ರಾಮ್ ತಗೊಂಡ್ಬೇಕಂದ್ರೇನು ತುಂಬಾ ಕಷ್ಟ ಆಗುತ್ತೆ. ನಾನು ಇವಾಗಿರೋ ನನ್ನ ಹತ್ರ ಗೋಲ್ಡು ನಾನ್ ತಗೊಂಡಿರೋ ಲಾಸ್ಟ್ ಗೋಲ್ಡ್ ರೇಟ್ ಅಂದ್ರೆ 5,300. 5,300 ಇದ್ದಾಗ ತಗೊಂಡಿದ್ದು. ಆವಾಗ ಲಾಸ್ಟ್ ಆಯ್ತು. ಅಲ್ಲಿಂದ ಆಚೆಗೆ ಒಂದು ಗೋಲ್ಡುನು ತಗೊಳಕ್ ಆಗಿಲ್ಲ. ಇವಾಗ 8,000, 8.5 ಆಗಿದೆ. ಸೊ ತಗೊಳಕ್ಕೂ ಆಗಲ್ಲ ಅನ್ಸುತ್ತೆ, ಅಷ್ಟು ರೇಟ್ ಆಗಿದೆ. ಸೊ ಏನೈತೆ ಗೋಲ್ಡ್ನ ಅದನ್ನ ಉಳಿಸ್ಕೊಂಡು ಹೋಗೋಣ ಅನ್ಕೊಂಡು ಇದ್ದೀನಿ. ಅಷ್ಟ್ ಮಾತೇನಾದ್ರು ಮುಂದಿನ ದಿನದಲ್ಲಿ ದೇವ್ರೇನಾದ್ರು ವರ ಕೊಟ್ರೆ, ತಗೊಳೋ ಅದೃಷ್ಟ ಇದ್ರೆ ತಗೊಂಡ್ರೆ ನಿಮ್ ಜೊತೆನೂ ಶೇರ್ ಮಾಡ್ಕೊಂತೀನಿ. ಅಂತ ಅದೃಷ್ಟ ವರ ಏನು ಇಲ್ಲ. ನೋಡೋಣ, ಟೈಮು ಯಾವಾಗ ಏನಾಗುತ್ತೋ ಗೊತ್ತಾಗಲ್ವಲ್ಲ, ಹಂಗಾಗಿ. ಸೊ ಇವಾಗ ನನ್ಗೆ ಮದ್ವೆ ಟೈಮಲ್ಲಿ ಅಮ್ಮ ಏನ್ ಕೊಡ್ಸಿದ್ರು ಅಂತ ಹೇಳಿದ್ರೆ, ನಂಗೆ ಲಾಂಗ್ ಸರ ಒಂದು ಮತ್ತೆ ಒಂದ್ ಜೊತೆ ವಾಲೆ ಕೊಡ್ಸಿದ್ರು ಅಷ್ಟೇ. ಏನ್ ಟೋಟಲ್ ವಾಲೆ ಮತ್ತೆ ಲಾಂಗ್ ಸರ. ಆಮೇಲೆ ಒಂದು ಮಂಗಲ್ ಚೈನ್ ಇತ್ತು, ಒಂದು ಗಿಫ್ಟ್ ಮಾಡಿರೋ ಉಂಗುರ ಇತ್ತು, ನಮ್ಮ ಯಜಮಾನ್ರದ್ದು 2 ಉಂಗುರ ಇತ್ತು. ಇಷ್ಟಿತ್ತು. ಈ ಮನೆ ಕಟ್ಟುವಾಗ ಅದನ್ನ ಸೇಲ್ ಮಾಡ್ಬಿಟ್ರಿ. ಇವಾಗ ನನ್ನ ಹತ್ರ ಅಮ್ಮ ಕೊಡ್ಸಿದ್ದು ಯಾವ ಒಡವೆನೂ ಇಲ್ಲ. ಇವಾಗಿರೋದೆಲ್ಲ ನಮ್ಮ ಯಜಮಾನ್ರು ಕೊಡ್ಸಿದ್ದು. ಕೆಲವೊಂದು ಅಮ್ಮ ಮಕ್ಳಿಗೆ ಅಂತ, ನಾನು ಅವ್ರ ಮೊಮ್ಮಕ್ಳಿಗೆ ಅಂತ ಕೊಡ್ಸಿರೋ ಕೆಲವೊಂದು ಒಡವೆಗಳಿದೆ. ಸೊ ಏನೇನಿದೆ ಎಲ್ಲಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ, ಮೊದ್ಲಿಗೆ ನನ್ನ ಜುಮ್ಕಿ ತೋರಿಸ್ತೀನಿ.
ಈ ಜುಮ್ಕಿ ಬಂದು 8 ಗ್ರಾಮ್ ಇದೆ. 8 ಗ್ರಾಮ್ ಕರೆಕ್ಟ್ ಆಗಿ 8 ಗ್ರಾಮ್ ಇಲ್ಲ, ಒಂದು 7.5 7.75 ಆ ತರ ಇದೆ. ಸೊ ಇದು ಜುಮ್ಕಿ ಫಸ್ಟ್. ಇದು ರೀಸೆಂಟ್ ಆಗಿ 2 ವರ್ಷ ಆಯ್ತೇನೋ ತಗೊಂಡು. 8 ಗ್ರಾಮ್ ಇದೆ. ಮೇಲೆ ಒಂದ್ ಜುಮ್ಕಿ, ಕೆಳಗಡೆ ಒಂದು ಪಲ್ ಕೊಟ್ಟಿದ್ದಾರೆ. ನೋಡೋದಿಕ್ಕೆ ಈ ತರ ಇದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆಯಲ್ಲ ಜುಮ್ಕಿ, ಅದನ್ನ ತಗೊಬೇಕಂತ ತುಂಬಾ ಆಸೆ ಇತ್ತು. ಸೊ ಅದನ್ನ ತಗೊಬೇಕಂತಾನೆ ಹೋಗಿದ್ದು. ಅದು ನನ್ಗೆ ನಾನ್ ತಗೊಳೋ ಅಷ್ಟು ರೇಟ್ ಅಲ್ಲಿ ಸಿಕ್ಕಿಲ್ಲ ನನ್ಗೆ. ಸೊ ಇದನ್ನ ತಗೊಂಡೆ. ಇದನ್ನು ಅಷ್ಟೇ ಹಾಕೊಂಡಾಗ ತುಂಬಾನೇ ಚೆನ್ನಾಗಿರುತ್ತೆ, ಸಿಂಪಲ್. ಇದು ಫಸ್ಟ್ ಒನ್ ನನ್ನ ಜುಮ್ಕಿ ಕಲೆಕ್ಷನ್. ಜುಮ್ಕಿಯಲ್ಲಿ ಎರಡಿದೆ. ಫಸ್ಟ್ ಒನ್ ಇದು ಹೇಗಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ. ಇದಾಯ್ತಾ. ಎರಡನೇದು ನೋಡೋಣ ಬನ್ನಿ. ಇದು ಆಲ್ಮೋಸ್ಟ್ ನನ್ನ ಹತ್ರ ತುಂಬಾ ಗ್ರಾಮ್ ಇರೋದು, ದೊಡ್ಡದು ಓಲೆ ಅಂತ ಹೇಳಿದ್ರೆ ಇದೆ. ಸೊ ಇದು 10 ಗ್ರಾಮ್ ಇದೆ. ಇದು ಒಂದ್ ವರ್ಷ ಆಯ್ತೇನೋ ತಗೊಂಡ್ ಅನ್ಸುತ್ತೆ, ಒಂದ್ ವರ್ಷ ಒಂದೂವರೆ ವರ್ಷ ಆಗಿರ್ಬೋದು. ಸೊ ಇದು ಸುತ್ತ ಲಕ್ಷ್ಮಿ ಕಾಸಿದೆ. ಒಂದು ವೈಟ್ ಪಲ್ ಕೊಟ್ಟಿದ್ದಾರೆ. ಇಲ್ಲಿ ಗ್ರೀನು, 4 ಹತ್ರ ರೆಡ್, ಪಿಂಕ್ ಕಲರು ಅಲ್ಲ, ರೆಡ್ ಕಲರ್ ಅದು. ಇಲ್ಲಿ ಕ್ಯಾಮ್ರಾದಲ್ಲಿ ಪಿಂಕ್ ಕಾಣಿಸ್ತಾ ಇದೆ. ಸೊ ಇದೊಂದ್ ಜೊತೆ ಇದೆ. ಆಲ್ಮೋಸ್ಟ್ ಎಲ್ಲ ನಾವು ಹೋದ್ರೆ ಮದ್ವೆಗಿದ್ವೆ ಅಂದ್ರೆ ಇದನ್ನೇ ವೇರ್ ಮಾಡ್ತೀನಿ ಜಾಸ್ತಿ. ಇದು ನಮ್ಮ ಯಜಮಾನ್ ಫೇವ್ರೇಟ್. ಎಲ್ಲೋದ್ರೇನು ಇದನ್ನೇ ಹಾಕೋ ಇದನ್ನೇ ಹಾಕೋ ಅಂತಾರೆ. ಸೊ ಇದು 10 ಗ್ರಾಮ್ ಇದೆ. ಮತ್ತೆ ಇನ್ನ ಒಂದು ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಇಲ್ಲಿರೋ ಒಡವೆದಕ್ಕಿನ್ನ ಇದೇ ನನ್ನ ಫೇವ್ರೇಟ್. ಯಾಕಂದ್ರೆ ಇದು ನನ್ ಯಾವಾಗ ಮದ್ವೆ ಆಗ್ ಬಂದ್ನೋ ಆವಾಗಿಂದ ನನ್ ಜೊತೆಗೆ ಇದೆ. ಎಷ್ಟೋ ಒಡವೆ ಬ್ಯಾಂಕ್ ಹೋಗಿ ಬರ್ತವೆ ಹೋಗಿ ಬರ್ತವೆ, ಇದೊಂದು ಮಾತ್ರ ನನ್ ಜೊತೆಗೆ ಇರೋದು. ಕೆಲವೊಂದ್ಸತಿ ಇದನ್ನೇ ನಾನು ಕೆಲವೊಂದು ಮದ್ವೆಗಳಿಗೆ ಫಂಕ್ಷನ್ಗೆ ಎಲ್ಲ ಹಾಕೊಂಡ್ ಹೋಗಿರೋದು. ಸೊ ಹಂಗಾಗಿ ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಜುಮ್ಕಿ. ಇದು ಬಂದು 916 ಅಲ್ಲ, ನಾರ್ಮಲ್ ಅಂತ ಹೇಳ್ತಾರಲ್ವ ಆ ತರದ್ದಿದು. ಇದೊಂದು 3-4 ಗ್ರಾಮ್ ಅಲ್ಲಿ ಇದೆ. ಅವಾಗ ಅವಾಗ ಡೈಲಿ ವೇರ್ ಅಲ್ಲಿ ಹಾಕೊಂತೀನಿ. ಜುಮ್ಕಿ ತೆಗ್ದ್ಬಿಟ್ಟು ಇದೊಂದು ಮಾತ್ರ ಹಾಕೊಂತೀನಿ. ನೀವು ನೋಡಿರ್ಬೋದು ನನ್ನ ವಿಡಿಯೋದಲ್ಲಿ. ಸೊ ಇದೊಂದು ಜುಮ್ಕಿ. ಮತ್ತೆ ನನ್ನ ಹತ್ರ ಮಂಗಲ್ ಚೈನ್ ಇತ್ತು. ಮದ್ವೆ ಟೈಮಲ್ಲಿ ಕೊಟ್ಟಿದ್ರಲ್ವಾ ಮಂಗಲ್ ಚೈನ್, ಅದು ಬಂದು 30 ಗ್ರಾಮಲ್ಲಿ, 35 ಗ್ರಾಮಲ್ಲೇ 30 ಗ್ರಾಮಲ್ಲೇ ಏನೋ ಇತ್ತು. ಸೊ ಅದನ್ನ ಮನೆ ಕಟ್ಟುವಾಗ ಸೇಲ್ ಮಾಡಿದ್ವಿ. ಆಮೇಲೆ ಇನ್ನೊಂದ್ ತಗೊಟ್ಟಿದ್ರು ನಮ್ಮ ಯಜಮಾನ್ರು, ಅದು ಬಂದು 40 35 ಅದು ಒಂದ್ ತಗೊಟ್ಟಿದ್ರು. ಸೊ ಅದನ್ನು ಯಾವ್ದೋ ಕಾರಣಾಂತರಗಳಿಂದ ಅದೂನು ಹೊರ್ಟೋಯ್ತು. ಸೊ ಆಮೇಲೆ ಇನ್ನೊಂದು ಇದನ್ನ ಇಸ್ಕೊಟ್ಟಿದ್ದಾರೆ, ಇದು ನಮ್ಮ ಯಜಮಾನ್ರು ಇಸ್ಕೊಟ್ಟಿದೆ. 20 ಗ್ರಾಮ್ ಇದೆ ಇದು ಚೈನು. ಇದನ್ನ ಡೈಲಿ ವೇರಲ್ಲಿ ನಾನು ಹಾಕೋಣಲ್ಲ, ಎಲ್ಲಾದ್ರೂ ಮದ್ವೆ ಫಂಕ್ಷನ್ಗಳಿಗೆ ಹೋಗೋ ಟೈಮಲ್ಲಿ ಮಾತ್ರ ಇದನ್ನ ವೇರ್ ಮಾಡ್ತೀನಿ. ಕಮ್ಮಿ ಗ್ರಾಮ್ ಇದೆಯಲ್ವಾ, ಹಂಗಾಗಿ ನನ್ ಡೈಲಿ ವೇರಲ್ಲಿ ಇದೆ. ನನ್ಗಿದೆ ಫೇವ್ರೇಟ್ ಅಂತ ಹೇಳ್ಬೋದು. ಈ ಕರಿಮಣಿ ಗುಂಡು ಇದೆ, ಎಲ್ಲೋದ್ರೇನು ನಾನು ಇದನ್ನೇ ಹಾಕೊಂಡು ಹೋಗ್ತೀನಿ. ಆದ್ರೆ ಕೆಲವರು ಇರ್ತಾರಲ್ವಾ, ಹೇಳ್ತಾರಲ್ಲ, ಏನು ಇವ್ರ ಮಂಗಲ್ ಚೈನನ್ನು ತಗೊಟ್ಟಿಲ್ವಾ ಇವ್ರ ಗಂಡ ಹಂಗೆ ಹಿಂಗೆ ಅಂತಾರಲ್ಲ, ಅಂತವ್ರಿಗೋಸ್ಕರ ಇದನ್ನ ಹಾಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ನಾನು ಇದನ್ನೇ ಹಾಕೊಂಡು ಹೋಗ್ತೀನಿ. ಕೆಲವೊಂದು ಫಂಕ್ಷನ್ ಹಾಕೊಂಡ್ಲೇ ಹೋಗ್ಬೇಕು, ಕೆಲವ್ರಿಗೆ ತೋರ್ಸಕ್ಕೆ ಹೋಗ್ಬೇಕು ಅಂದಾಗ ಮಾತ್ರ ಇದನ್ನ ಹಾಕೊಂತೀನಿ ಅಷ್ಟೇ. ಸೊ ಇದು ನಮ್ ಕಡೆ ಮಂಗಲ್ಯ ತೋರ್ಸಲ್ಲ, ಹಂಗಾಗಿ ಈ ಚೈನ್ ಇದು 20 ಗ್ರಾಮ್ ಇದೆ. ಇದು ನನ್ನ ನೆಕ್ಲೆಸ್. ಸೊ ಇದು ಎಷ್ಟು 18 ಗ್ರಾಮ್ ಇದೆ, 17 ಗ್ರಾಮ್ ಇದೆ. ಸೊ ಸಾರಿ, 17 ಗ್ರಾಮ್ ಇದೆ. ಇದು ಬಂದು 6 ಗ್ರಾಮ್ ಏನೋ ಇದೆ. ಸೊ ಇದು ಜುಮ್ಕಿ ಮತ್ತೆ ಇದು ನೋಡೋದಿಕ್ಕೆ ಈ ತರ ಇದೆ ನೋಡಿ. ಇಲ್ಲೆಲ್ಲ ಲಕ್ಷ್ಮಿ ಅಂತದ್ ಏನಿಲ್ಲ, ಸುಮ್ನೆ ಹಾಗೆ ಡಿಸೈನ್ ಆಗಿ ಈ ತರ ಇದೆ. ಸೊ ಇದೆ, ಇದು ಬಂದು ಲಕ್ಷ್ಮಿ ಐತೆ. ಈ ವಾಲೆಯಲ್ಲಿ ಬಂದು ಲಕ್ಷ್ಮಿ ಇದೆ. ಸೊ ನೋಡ್ಬೋದು ನೀವು. ಇದಾದ್ಮೇಲೆ ನಾನು ತಗೊಂಡಿದ್ದು ಮತ್ತೆ ಇದೊಂದು ರಿಂಗು, ಎಲ್ಲ ಒಂದೇ ಕಿತ್ತ ಹಾಕೊಂಡ್ಬಿಡ್ತೀನಿ. 4 ರಿಂಗ್ ಇದೆ, 4 ಜನದ್ದು ಒಂದೊಂದು ರಿಂಗ್ ಇದೆ. ರಿಂಗ್ಸ್ ಏನ್ ನನ್ನ ಹತ್ರ ಇಲ್ಲ ಜಾಸ್ತಿ, ಒಂದೊಂದು. ಇಲ್ಲಿರೋ ರಿಂಗ್ ಬಂದು ನಂದು. ಇದೊಂದು 2 ಗ್ರಾಮ್ ಅಂತ ಹೇಳ್ಬೋದು, 2 ಗ್ರಾಮ್ ಅಲ್ಲಿ ಇರ್ಬೋದು. ಸೊ ಇದು ನಮ್ ಬುಜ್ಜಮ್ಮಂದು, ನಮ್ಮಮ್ಮ ಕೊಡ್ಸಿರೋದು ಮೊಮ್ಮಗಳಿಗೆ. ಇದು ನನ್ ಮಗಂದು, ಇದು ನಮ್ಮಮ್ಮ ಕೊಡ್ಸಿರೋದೇ ಮೊಮ್ಮಗನ್ಗೆ. ಇದು ನಮ್ಮ ಯಜಮಾನ್ರದ್ದು. ಸೊ ಅವ್ರದ್ದು ಇದು ಒಂದು, ಅವ್ರದೊಂದು, ನನ್ ಮಗದೊಂದು, ನಂದೊಂದು, ನನ್ ಮಗಳದೊಂದು. ಇಷ್ಟಿದೆ. 4 4 ರಿಂಗ್ಸ್ ಇದೆ, ಬೇರೆ ಜಾಸ್ತಿ ಏನಿಲ್ಲ. ಮಿಡಲ್ ಕ್ಲಾಸ್ ಮನೆಯಲ್ಲಿ ಇಷ್ಟು ಇಟ್ಕೊಂಡಿರೋದೇ ಹೆಚ್ಚು. ಸೊ ಇದೊಂದು ಬ್ರಾಸ್ಲೆಟ್ ಐತೆ, ಇದು ಅಷ್ಟೇ ನನ್ ಮಗಂದು, ಅಮ್ಮ ಕೊಡ್ಸಿರೋದು. ಇದೊಂದು ಬ್ರಾಸ್ಲೆಟ್. ಮತ್ತೆ ಇದೊಂದು ಚೈನ್ ಇದೆ, ಇದು ಬಂದು ನಮ್ಮ ಯಜಮಾನ್ರದ್ದು ಚೈನು. ಬ್ರಾಸ್ಲೆಟ್ ಬಂದು 6 ಗ್ರಾಮ್ ಇದೆ. ಉಂಗ್ರ ಹೇಳದ್ನಲ್ವಾ, ಇದು 2 ಗ್ರಾಮ್ ಇದೆ. ಇದು ಬುಜ್ಜುದು 1 ಗ್ರಾಮ್ ಇದೆ. ನಮ್ಮ ಯಜಮಾನ್ರದ್ದು ಒಂದ್ 3 ಗ್ರಾಮ್ ಇರ್ಬೋದು. ಸೊ ನನ್ ಮಗದು ಬಂದು ಒಂದ್ 3 ಗ್ರಾಮ್ ಇರ್ಬೋದು ಅಷ್ಟೇ. ಇದು ಬಂದು 2,000 ಅಂತ ಹೇಳ್ಬೋದು, 18 ಗ್ರಾಮ್ ಇದೆ. 16 ಗ್ರಾಮ್ ಇದೆ, 16 ಗ್ರಾಮ್ ಇದೆ. ಇದು ನಮ್ಮ ಯಜಮಾನ್ರದ್ದು. ಪೆಂಡೆಂಟು ಇದೆಲ್ಲ ಸೇರಿ 16 ಗ್ರಾಮ್ ಇದೆ. ಇದೊಂದು.
ಸೊ ಇನ್ನೊಂದ್ ಚೈನ್ ಇತ್ತು ಬುಜ್ಜಮ್ಮಂದು, ಅದನ್ನ ಬ್ಯಾಂಕಲ್ಲಿ ಹೋಗಿ ಕೂತಿದೆ, ಅಂದ್ರೆ ಹಡ ಇಟ್ಟಿದ್ದಾರೆ. ಸೊ ಅದು ಒಂದು ಬ್ಯಾಂಕ್ ಅಲ್ಲಿ ಇದೆ. ಕೆಲವೊಂದು ವಿಡಿಯೋದಲ್ಲಿ ನಾನು ಅದನ್ನ ವೇರ್ ಮಾಡಿದ್ದೀನಿ, ಫೋಟೋ ಏನಾದ್ರು ಸಿಕ್ಕರೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ಓಕೆನಾ. ಮತ್ತೆ ಬುಜ್ಜಮ್ಮಂದೊಂದು ಸಣ್ಣದು ಅವ್ರ ಅಜ್ಜಿ ಕೊಡ್ಸಿರೋದು ವಾಲೆ ಐತೆ, ತುಂಬಾ ಪುಟ್ಟದಾಗೈತೆ. ಇದು ನೋಡೋದಕ್ಕೆ ಇಷ್ಟೇ ಪುಟ್ಟದಾಗಿದೆ. ಇದು ಎಷ್ಟು ಗ್ರಾಮ್ ಇದೆ ಗೊತ್ತಾ? 2 ಗ್ರಾಮ್ ಇದೆ, ಗಟ್ಟಿ ಇದೆ ಅದು, 2 ಗ್ರಾಮ್ ಇದೆ. ಸೊ ಬುಜ್ಜಮ್ಮನ್ ಕೊಡ್ಸಿರೋದು ಅವ್ರ ಅಜ್ಜಿ. ಮತ್ತೆ LongNecklace ಒಂದಿದೆ, ಅದನ್ನ ತೋರಿಸ್ತೀನಿ. ಫೈನಲಿ ಲಾಸ್ಟ್ ಅಂಡ್ ಲೀಸ್ಟ್ ಇದು. ಇದು ರೀಸೆಂಟ್ ಆಗಿ ತಗೊಂಡಿದ್ದು, ಒಂದ್ ವರ್ಷ ಆಯ್ತು ಅನ್ಕೊಬೋದು. ಸೊ ನಾನ್ ತಗೊಂಡೋಗಿದ್ದು 5300 ಏನಾಯ್ತು. ಇದು ಎಷ್ಟಿದೆ ಅಂತ ಹೇಳಿದ್ರೆ ನೀವು ಫಸ್ಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ನೋಡಿ ತಕ್ಷಣನೇ ಇದು ಎಷ್ಟು ಗ್ರಾಮ್ ಇದೆ ಅಂತ, ಆಮೇಲೆ ನಾನು ಹೇಳ್ತೀನಿ. ಇದು ಜಸ್ಟ್ 24 ಗ್ರಾಮ್ ಇದೆ, 24 ಅಲ್ಲ 26 ಗ್ರಾಮ್ ಇದೆ, ಸಾರಿ 26 ಗ್ರಾಮ್ ಇದೆ. ಚೈನ್ ಮಾಡಿಸ್ಬೇಕು, 4 ಗ್ರಾಮ್ಕ 30 ಆಗುತ್ತೆ. ಸೊ ರೀಸೆಂಟ್ ಆಗಿ ನಮ್ಮ ಯಜಮಾನ್ರು ಕೊಡ್ಸಿರೋದು ಈ LongNecklace. Wear ಮಾಡಿದಾಗ ತುಂಬಾನೇ ಚೆನ್ನಾಗಿರುತ್ತೆ. ನೀವು ನೋಡಿರ್ತೀರಾ ಕೆಲವೊಂದು ವಿಡಿಯೋದಲ್ಲಿ ನಾನು ವೇರ್ ಮಾಡಿದಾಗ. ಸೊ ನೋಡೋದಿಕ್ಕೆ ಇದು ಈ ತರ ಇದೆ, ಪೆಂಡೆಂಟ್, ಲಕ್ಷ್ಮಿ ಪೆಂಡೆಂಟ್ ಇದೆ. ಸೊ ಇಲ್ಲೆಲ್ಲ ಪಾಲಿಶ್ ಅಂತ ಹೇಳ್ಬೋದು, ಅದು ಕಲ್ಲಲ್ಲ, ಈ ತರ ಇದೆ. ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಇದೊಂದು 26 ಗ್ರಾಮ್ ಇದೆ, ಲೈಟ್ ವೇಟ್, ಎಲ್ಲಾನು ಲೈಟ್ ವೇಟ್ ಆಗಿ ಇರೋದು ನೋಡ್ಬೋದು. ಸೊ ಇಷ್ಟೇ ನನ್ನ ಹತ್ರ ಗೋಲ್ಡ್ ಇರೋದು. ಮತ್ತೆ ಈ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿರ್ತೀರಾ. ಇನ್ನು ಯಾರೆಲ್ಲ ವಿಡಿಯೋ ನೋಡಿಲ್ಲ ನೋಡಿ. ನಾನು 6 ಗ್ರಾಮ್ ಅಲ್ಲಿ ಗುಂಡು ತಗೊಂಡೋಗಿ ಬೀಡ್ಸ್ ಹಾಕ್ಸ್ಕೊಂಡ್ ಬಂದಿರೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದೊಂದು, ಮತ್ತೆ ಇದೊಂದು ನೋಡಿ, ಬ್ಲ್ಯಾಕ್ ಮಣಿ, ಬ್ಲ್ಯಾಕ್ ಬೀಡ್ಸ್ ಅಲ್ಲಿ ಮಾಡ್ಸಿದೀನಿ. ಆಲ್ರೆಡಿ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ, ಇಲ್ಲಿ ಬೇಕಾದ್ರೆ ಲಿಂಕ್ ಹಾಕ್ತೀನಿ ನೋಡಿ. ಮತ್ತೆ ಇದು ಇವೆಲ್ಲ ಬ್ಯಾಂಕ್ ಹೋಗುತ್ತಲ್ವಾ, ಬಿಚ್ಚೋಯ್ತು, ಇದೆಲ್ಲ ಬ್ಯಾಂಕ್ ಹೋಗುತ್ತಲ್ವಾ, ಅದು ಹೋದ್ಮೇಲೆ ಇನ್ನ ಇವೇ ನನಗೆ ಗಟ್ಟಿ, ಅದಕ್ಕೋಸ್ಕರನೇ ಇದನ್ನ ಮಾಡಿಸ್ಕೊಂಡ್ ಬಂದಿರೋದು. ಇನ್ನ ಅದ್ ಬ್ಯಾಂಕ್ ಕಿಕ್ಕಿದ್ಮೇಲೆ ಇನ್ನೆಲ್ಲ ಹೋದ್ರೇನು ಇದನ್ನೇ ನಾನು ಹಾಕೊಂಡು ಹೋಗ್ಬೇಕು, ಹಂಗಾಗಿ.
ಚೆನ್ನಾಗಿ ಕಾಣಿಸ್. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೇ ನನ್ನ ಹತ್ರ ಇರೋದು ಗೋಲ್ಡ್ ಕಲೆಕ್ಷನ್. ಮತ್ತೆ ಇನ್ನೊಂದು ಸಣ್ಣ ಸಣ್ಣದು, ಅಂದ್ರೆ ಇದು ಸೈಡ್ ವಾಲೆ ಅದು ಇದು ಇದೆ, ಎಲ್ಲಾನು ಕಿತ್ತಿ ಸಣ್ಣ ಸಣ್ಣ ನನ್ ಮಕ್ಳಿಗೆ ಚಿಕ್ಕ ಚಿಕ್ಕದಾಗಿ ಮುಕ್ನೊತ್ತು ಆ ತರದ್ದು. ಇದೊಂದು ಮುಕ್ನತ್ತಿದೆ. ಇದು ನಮ್ಮ ಯಜಮಾನ್ರು ನನ್ಗೆ ಅಂತ ಕೊಡ್ಸಿದ್ದು, ಅವರೇ ಹೋಗಿ ಅಂಗಡಿಯಲ್ಲಿ ತಂದಿದ್ದು. ಸೊ ಇದೊಂದು ಮುಕ್ನತ್ತು ನನ್ ಬರ್ತ್ಡೇ ಟೈಮಲ್ಲಿ ಇದನ್ನ ಕೊಟ್ಟಿರೋದು. ಒಂದೆರಡು ಕಿತ ವೇರ್ ಮಾಡಿದ್ದೀನಿ. ನನ್ಗೆ ಅಷ್ಟೊಂದ್ ಚೆನ್ನಾಗ್ ಕಾಣಿಸ್ತೈತೋ ಗೊತ್ತಿಲ್ಲ, ಒಂದೆರಡ್ ಮೂರ್ ಸತಿ ವೇರ್ ಮಾಡಿದ್ದೀನಿ ಅಷ್ಟೇ. ಇದು ಮತ್ತೆ ಇದು ನನ್ ಮಕ್ಕಳದು ಸಣ್ಣ ಸಣ್ಣದು, ಕಿವಿ ದೇವರ ಮಾಡಿದ್ರಲ್ವಾ, ಆ ಟೈಮಲ್ಲಿ ತಗೊಂಡಿರೋದು ಕಿವಿಗೆ ಅಂತ, ಸಣ್ಣ ಸಣ್ಣ ಪುಟ್ ಪುಟ್ಟದಾಗಿದೆ. ಸೊ ಅಷ್ಟೇ. ಸೊ ಇಷ್ಟೇ ನನ್ನ gold collection video. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.